ಎಲ್ಲರಿಗೂ ನಮಸ್ಕಾರ. ಜ್ಞಾನ ಸೇತು ಕಾರ್ಯಕ್ರಮದ ಎರಡನೇ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಮೊದಲನೇ ವಿಡಿಯೋದಲ್ಲಿ ಜ್ಞಾನ ಸೇತು ಕಾರ್ಯಕ್ರಮಕ್ಕೆ ಖಾನ್ ಅಕಾಡೆಮಿಗೆ ಹೇಗೆ ಲಾಗಿನ್ ಆಗಬೇಕು, ಸ್ಕೂಲ್ ಅಸೈನ್ ಹೇಗೆ ಮಾಡಿಕೊಳ್ಳಬೇಕು, ಟೀಚರ್ ಆಗಿ ಹೇಗೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕು ಹಾಗೂ ಕ್ಲಾಸ್ ಅಸೈನ್ ಹೇಗೆ ಮಾಡಬೇಕು ಮತ್ತು ಗಣಿತ ವಿಷಯಕ್ಕೆ ಮಕ್ಕಳನ್ನು ಹೇಗೆ ಆ್ಯಡ್ ಮಾಡಬೇಕು, ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಹೇಗೆ ಕ್ರಿಯೇಟ್ ಮಾಡಬೇಕು ಎನ್ನುವುದನ್ನು ನೋಡಿದ್ದೇವೆ. ಈ ವಿಡಿಯೋದಲ್ಲಿ ಆ್ಯಸ್ ಅ ಟೀಚರ್ ಆಗಿ ಗಣಿತ ಹಾಗೂ ವಿಜ್ಞಾನ ಎರಡೂ ವಿಷಯಗಳನ್ನು ಬೋಧಿಸುವ ಶಿಕ್ಷಕರು ಹೇಗೆ ಮಕ್ಕಳನ್ನು ಆ್ಯಡ್ ಮಾಡಬೇಕು ಎನ್ನುವುದನ್ನು ತಿಳಿಯೋಣ. ಬನ್ನಿ, ವಿಡಿಯೋ ಪ್ರಾರಂಭಿಸೋಣ. ಮೊದಲು ಸರ್ಚ್ ಬಾರ್ನಲ್ಲಿ ಖಾನ್ ಅಕಾಡೆಮಿ ಎಂದು ಟೈಪ್ ಮಾಡಿ ಸರ್ಚ್ ಕೊಡಿ. ನಂತರ ಸ್ಟಾರ್ಟ್ here ಮೇಲೆ ಕ್ಲಿಕ್ ಮಾಡಿ. ನಾವು ಶಿಕ್ಷಕರಾಗಿ ಲಾಗಿನ್ ಆಗುತ್ತಿರುವುದರಿಂದ ಟೀಚರ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಕ್ರಾಲ್ ಮಾಡಿ. ನಾವು ಈಗಾಗಲೇ ಅಕೌಂಟ್ ಕ್ರಿಯೇಟ್ ಮಾಡಿದ್ದೇವೆ. ಅಕೌಂಟ್ ಕ್ರಿಯೇಟ್ ಮಾಡುವುದು ಹಾಗೂ ಗಣಿತ ವಿಷಯಕ್ಕೆ ಕ್ಲಾಸ್ ಆ್ಯಡ್ ಮಾಡುವುದು ಮತ್ತು ಮಕ್ಕಳನ್ನು ಆ್ಯಡ್ ಮಾಡುವುದು ಈ ವಿಡಿಯೋ SANTOSH SHIKSHANA jnana Setu ಪ್ಲೇಲಿಸ್ಟ್ನಲ್ಲಿ ಇರುತ್ತದೆ, ತಾವು ವೀಕ್ಷಿಸಬಹುದು. ಆಲ್ರೆಡಿ have an account ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಇಮೇಲ್ ಹಾಗೂ ಪಾಸ್ವರ್ಡ್ ಹಾಕಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಾವು ಈಗ ಖಾನ್ ಅಕಾಡೆಮಿಗೆ ಲಾಗಿನ್ ಆಗಿದ್ದೇವೆ. ಕೆಳಗಡೆ ಸ್ಕ್ರಾಲ್ ಮಾಡಿ. ಈಗಾಗಲೇ ಆರನೇ ತರಗತಿಯ ಗಣಿತ ವಿಷಯ ಕ್ಲಾಸ್ ಆ್ಯಡ್ ಮಾಡಿದ್ದೇವೆ. ಕ್ಲಾಸ್ ಆ್ಯಡ್ ಹೇಗೆ ಮಾಡಬೇಕು ಹಾಗೂ ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಕ್ಲಾಸ್ಗೆ ಹೇಗೆ ಅಸೈನ್ ಮಾಡಬೇಕು ಎಂಬ ವಿಡಿಯೋ ಸಂತೋಷ ಶಿಕ್ಷಣದ ಜ್ಞಾನ ಸೇತು ಪ್ಲೇಲಿಸ್ಟ್ನಲ್ಲಿ ಇರುತ್ತದೆ, ತಾವು ವೀಕ್ಷಿಸಬಹುದು. ಇವಾಗ ಆರನೇ ತರಗತಿಗೆ ಗಣಿತ ಹಾಗೂ ವಿಜ್ಞಾನ ಎರಡೂ ವಿಷಯಗಳನ್ನು ಬೋಧಿಸುತ್ತಿರುವುದರಿಂದ ಆರನೇ ತರಗತಿ ಕ್ಲಾಸ್ ಕ್ರಿಯೇಟ್ ಮಾಡಿ ಗಣಿತ ವಿಷಯಕ್ಕೆ ಸಬ್ಜೆಕ್ಟ್ ಅಸೈನ್ ಮಾಡಿ ಆರನೇ ತರಗತಿಯ ಮಕ್ಕಳನ್ನು ಆ್ಯಡ್ ಮಾಡಿರುತ್ತೇವೆ. ಇಲ್ಲಿ ಒಂಬತ್ತು ವಿದ್ಯಾರ್ಥಿಗಳನ್ನು ಈಗಾಗಲೇ ಆ್ಯಡ್ ಮಾಡಿದ್ದೇವೆ. ಈ ಒಂಬತ್ತು ವಿದ್ಯಾರ್ಥಿಗಳು ವಿಜ್ಞಾನ ವಿಷಯಕ್ಕೆ ಮತ್ತೆ ಆ್ಯಡ್ ಆಗಬೇಕು. ಆದ್ದರಿಂದ ನಾವು ಮೊದಲು ಗಣಿತ ವಿಷಯದ ಕ್ಲಾಸ್ ಕ್ರಿಯೇಟ್ ಮಾಡಿ ಮಕ್ಕಳನ್ನು ಆ್ಯಡ್ ಮಾಡಬೇಕು. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ, ತಾವು ವೀಕ್ಷಿಸಬಹುದು.
ನಾವು ವಿಜ್ಞಾನ ವಿಷಯದ ಕ್ಲಾಸ್ ಕ್ರಿಯೇಟ್ ಮಾಡಲು ಆ್ಯಡ್ ನ್ಯೂ ಕ್ಲಾಸ್ ಮೇಲೆ ಕ್ಲಿಕ್ ಮಾಡಬೇಕು. ಎಂಟರ್ your class name, ಇಲ್ಲಿ ಕ್ಲಾಸ್ ನೇಮ್ ಟೈಪ್ ಮಾಡಬೇಕು. ಈ ರೀತಿ sixth two thousand twenty five twenty six science ಎಂದು ಕ್ಲಾಸ್ ನೇಮ್ ಟೈಪ್ ಮಾಡಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ನಂತರ ಸೈನ್ಸ್ ಕೋರ್ಸನ್ನು ನಾವು ಸೆಲೆಕ್ಟ್ ಮಾಡಬೇಕು. ಕೆಳಗಡೆ ಸ್ಕ್ರಾಲ್ ಮಾಡಿ science Karnataka K A science class six. ನಾವು ಆರನೇ ತರಗತಿ ಸೈನ್ಸ್ ಕ್ಲಾಸ್ ಕ್ರಿಯೇಟ್ ಮಾಡುತ್ತಿರುವುದರಿಂದ K A science class six ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾವು ಈ ಪೇಜ್ನಲ್ಲಿ ಯಾವುದೇ ಆಪ್ಷನನ್ನು ಟಚ್ ಮಾಡದೆ ಸ್ಕಿಪ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು ಅಥವಾ ಇಂಟು ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಈಗ ಸೈನ್ಸ್ ಕ್ಲಾಸ್ ಕ್ರಿಯೇಟ್ ಆಗಿದೆ. ನಮಗೆ ಮ್ಯಾಥ್ಸ್ ಕ್ಲಾಸ್ ಕ್ರಿಯೇಟ್ ಆದಾಗ ಹಳದಿ ಕಲರ್ನಲ್ಲಿ ತೋರಿಸುತ್ತದೆ. ಅದೇ ರೀತಿಯಾಗಿ ಸೈನ್ಸ್ ಕ್ಲಾಸ್ ಕ್ರಿಯೇಟ್ ಮಾಡಿದಾಗ ಹಸಿರು ಬಣ್ಣದಲ್ಲಿ ತೋರಿಸುತ್ತದೆ. ನಾವು ಇಲ್ಲಿ ಆ್ಯಡ್ ಸ್ಟೂಡೆಂಟ್ಸ್ ಮಾಡೋಕ್ಕಿಂತ ಮೊದಲು ಸಿಕ್ಸ್ತ್ ಸೈನ್ಸ್ ಕ್ಲಾಸನ್ನು ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ಗೆ ಅಸೈನ್ ಮಾಡಬೇಕು. ಅಸೈನ್ ಮಾಡಲು ಅಸೈನ್ ಮಾಡಲು ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿರಿ. Assign to Khan Academy partnership school ಮೇಲೆ ಕ್ಲಿಕ್ ಮಾಡಿರಿ. ಕೆಳಗಡೆ ಸ್ಕ್ರಾಲ್ ಮಾಡಿ ಗ್ರೇಡ್ ಸಿಕ್ಸ್ತ್ ಅಂತ ತೆಗೆದುಕೊಳ್ಳಬೇಕು. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಈಗ class assign to school sixth two thousand twenty five twenty six science ಮೇಲ್ಗಡೆ ಒಂದು ಬ್ಲೂ ಕಲರ್ ಪಟ್ಟಿ ಬರುತ್ತದೆ, ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಕ್ಲಾಸ್ ಅಂತ. ಈಗ ಕೆಳಗಡೆ ಇರ್ತಕ್ಕಂಥ ಸ್ಟೂಡೆಂಟ್ಸ್ ಒಂಬತ್ತು ಮಕ್ಕಳನ್ನು ನಾವು ಈ ಸೈನ್ಸ್ ಕ್ಲಾಸ್ಗೆ ಇಂಪೋರ್ಟ್ ಮಾಡಿಕೊಳ್ಳಬೇಕು. ಮತ್ತೆ ನಾವು ಹೊಸದಾಗಿ ಆ್ಯಡ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ಇಂಪೋರ್ಟ್ ಮಾಡಿಕೊಳ್ಳಲು sixth two thousand twenty five twenty six maths ಕ್ಲಾಸ್ನಲ್ಲಿರ್ತಕ್ಕಂಥ ಒಂಬತ್ತು ಮಕ್ಕಳನ್ನು ಸೈನ್ಸ್ ಕ್ಲಾಸ್ಗೆ ಇಂಪೋರ್ಟ್ ಮಾಡಲು ನೈನ್ ಸ್ಟೂಡೆಂಟ್ಸ್ ಅದರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮಕ್ಕಳ ಮಾಹಿತಿಯು ಡಿಸ್ಪ್ಲೇ ಆಗುತ್ತದೆ. ಪ್ರತಿ ಮಗುವಿನ ಚೆಕ್ ಬಾಕ್ಸ್ನಲ್ಲಿ ಕ್ಲಿಕ್ ಮಾಡಬೇಕು. ಆ್ಯಕ್ಷನ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಆ್ಯಡ್ ಟು ಕ್ಲಾಸ್ ಅಂತ ಒಂದು ಮೊದಲನೇ ಆಪ್ಷನ್ ಇದೆ. ಆ್ಯಡ್ ಟು ಕ್ಲಾಸ್ ಮೊದಲನೇ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿರಿ. ನಾವು ಆರನೇ ತರಗತಿಯ ಗಣಿತ ಕ್ಲಾಸ್ನಲ್ಲಿ ಆ್ಯಡ್ ಆಗಿರ್ತಕ್ಕಂಥ ಮಕ್ಕಳನ್ನು ಆರನೇ ತರಗತಿಯ ಸೈನ್ಸ್ ಕ್ಲಾಸ್ಗೆ ಆ್ಯಡ್ ಮಾಡಲು sixth two thousand twenty five twenty six science K A science class six option ಮೇಲೆ ಕ್ಲಿಕ್ ಮಾಡಿರಿ. ಆ್ಯಡ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಈಗ ನಾವು ಡ್ಯಾಶ್ಬೋರ್ಡ್ಗೆ ಬರೋಣ. ಟೀಚರ್ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿರಿ ಹಾಗೂ ಅದೇ ತರಗತಿಯ ಸೈನ್ಸ್ ಕ್ಲಾಸ್ ಕ್ರಿಯೇಟ್ ಮಾಡಿ ಮ್ಯಾಥ್ಸ್ ಕ್ಲಾಸ್ನಲ್ಲಿರ್ತಕ್ಕಂಥ ಮಕ್ಕಳನ್ನು ಸೈನ್ಸ್ ಕ್ಲಾಸ್ಗೆ ಇಂಪೋರ್ಟ್ ಮಾಡಿಕೊಳ್ಳಬೇಕು. ಮುಂದಿನ ವಿಡಿಯೋದಲ್ಲಿ ಕೇವಲ ವಿಜ್ಞಾನ ಶಿಕ್ಷಕರಾಗಿ ಹೇಗೆ ಕ್ಲಾಸ್ ಕ್ರಿಯೇಟ್ ಮಾಡಬೇಕು ಹಾಗೂ ಗಣಿತ ಕ್ಲಾಸ್ನಲ್ಲಿರ್ತಕ್ಕಂಥ ಮಕ್ಕಳನ್ನು ಸೈನ್ಸ್ ಕ್ಲಾಸ್ಗೆ ಹೇಗೆ ಇಂಪೋರ್ಟ್ ಮಾಡಿಕೊಳ್ಳಬೇಕು ಎನ್ನುವುದನ್ನು ತಿಳಿಯೋಣ. ಎಲ್ಲರಿಗೂ ನಮಸ್ಕಾರ.